ಗಾಂಜಾ ಹೊಡೆದಿದ್ದು.
ಅಣ್ಣ ಬಿಟ್ಕೊಡಿ, ಹೊಡೀರಿ ಹೇಳ್ತೀನಿ ಅಣ್ಣ.
ಮೊದಲು ರೋಷಾವೇಶದಿಂದ ಬಸ್ ಅಡ್ಡಗಟ್ಟಿ ಮಚ್ಚಿನೇಟು, ಆಮೇಲೆ ಹಾರಾಡಿದವನ ಕಾಲಿಗೆ ಬಿತ್ತು ಗುಂಡೇಟು. ಬಸ್ ಗ್ಲಾಸ್ ಪುಡಿ ಪುಡಿ ಮಾಡಿ ರೌಡಿ ಶೀಟರ್ ರಾಕ್. ಮನೋಜ್ ವರ್ತನೆಯಿಂದ ಚಾಲಕ ಪ್ರಯಾಣಿಕರು ಶಾಕ್. ಎಸ್ಕೇಪ್ ಆಗಿದ್ದ ಸಿನಿಮಾ ಶೈಲಿಯಲ್ಲಿ ಮಾಡಿ ಕನ್ನ. ಹಾಸನ ನಗರ ಪೊಲೀಸರು ಕೊಟ್ಟರು ಸಖತ್ ಗುನ್ನ. ಗಾಂಜಾ ಮತ್ತಿನಲ್ಲಿ ಪೊರ್ಕಿ ಮಾಡಿದ್ದ ತಿರುಪೆ ಶೋಕಿ. ರೌಡಿಸಂ ಮೆರೆದವನಿಗೆ ಈಗಾಯ್ತು ಸರಿಯಾದ ತಪರಾಕಿ. ಹೌದು, ಈ ಘಟನೆ ನಡೆದಿರೋದು ಹಾಸನದಲ್ಲಿ. ರೋಷಾವೇಶದಿಂದ ಮನಸ್ಸೋ ಇಚ್ಛೆ ಬಸ್ಸನ್ನ ಅಡ್ಡಗಟ್ಟಿ ಮಚ್ಚಿನೇಟನ್ನ ಹಾಕಿರುವಂತಹ ಈ ಪುಂಡನ ಈ ದೃಶ್ಯವನ್ನ ನೋಡಿದ್ರೆ ನಿಜಕ್ಕೂ ಮೈ ಜುಮ್ಮೆನ್ಸುತ್ತೆ. ಹಾರಾಡದವನ ಕಾಲಿಗೆ ಕಾಕಿ ಪಡೆಯಿಂದ ಗುಂಡೇಟು ಬಿದ್ದಿದೆ. ಬಸ್ ಗ್ಲಾಸನ್ನ ಏಕಾಏಕಿ ಪುಡಿ ಮಾಡಿ ಹಲ್ಲೆಗೆ ಮುಂದಾದವನಿಗೆ ಇದೀಗ ಪೊಲೀಸರು ಸರಿಯಾಗಿ ಮಾಂಜ ಕೊಟ್ಟಿದ್ದಾರೆ. ಖಾಸಗಿ ಬಸ್ಸನ್ನೇ ಓವರ್ಟೇಕ್ ಮಾಡಿ ಅಡ್ಡಗಟ್ಟಿ ಲಾಂಗ್ನಿಂದ ಮುಂಭಾಗದ ಗಾಜನ್ನ ಹೊಡೆದು ಚಾಲಕನ ಮೇಲೆ ಹಲ್ಲೆಗೆ ಯತ್ನಿಸಿದ ಪ್ರಕರಣದಲ್ಲಿ ನಿನ್ನೆ ತಪ್ಪಿಸಿಕೊಳ್ಳಲು ಪೊಲೀಸ್ ಮೇಲೆ ಹಲ್ಲೆಗೆ ಮುಂದಾದಾಗ ಪೊಲೀಸರು ಆರೋಪಿಯ ಕಾಲಿಗೆ ಗುಂಡನ್ನ ಹಾರಿಸಿ ವಶಕ್ಕೆ ಪಡೆದುಕೊಂಡಂತಹ ಘಟನೆ ಹಾಸನ ತಾಲೂಕಿನ ಶಾಂತಿಗ್ರಾಮ ಬಳಿ ನಡೆದಿದೆ.
ಗಾಂಜಾ ಹೊಡೆದಿದ್ದು.
ಈತನು ಮೂಲತಃ ಹೊಳೆ ತಿಮ್ಮನಹಳ್ಳಿಯವನಾಗಿದ್ದು ಹಾಲಿ ಹಾಸನ ವಿದ್ಯಾನಗರ ಗ್ರಾಮದ ವಾಸಿ ಮನೋಜ್ ಜಿ ಗೌಡ. ಈತನಿಗೆ ಕೇವಲ ಇಪ್ಪತ್ಮೂರು ವರ್ಷ ಅಂತ ಕೂಡ ತಿಳಿದು ಬಂದಿದೆ. ಮೊನ್ನೆ ಅಂದ್ರೆ ಜನವರಿ ಇಪ್ಪತ್ತೆಂಟರ ರಾತ್ರಿ ಎರಡು ಗಂಟೆಯ ಸಮಯದಲ್ಲಿ ಗಾಂಜಾ ಮತ್ತಿನಲ್ಲಿ ಬೆಂಗಳೂರು ಮಂಗಳೂರು ಖಾಸಗಿ ಬಸ್ಸನ್ನ ಓವರ್ಟೇಕ್ ಮಾಡಿ ಅಡ್ಡಗಟ್ಟಿ ಲಾಂಗ್ನಿಂದ ಬಸ್ ಚಾಲಕನ ಮೇಲೆ ಹಲ್ಲೆಗೆ ಯತ್ನಿಸಿದ್ದ. ಬಸ್ ಚಾಲಕನ ಸೀಟ್ ಡೋರ್ ತೆರೆಯದ ಕಾರಣ ಬಸ್ ಮುಂಭಾಗದ ಗಾಜನ್ನ ಒಡೆದು ಹಾಕಿರುವಂತಹ ಘಟನೆ ದೇವರಾಯಪಟ್ಟಣದ ಬಳಿ ನಡೆದಿತ್ತು. ಉಡುಪಿ ಜಿಲ್ಲೆ ಥರಸಿ ಗ್ರಾಮದ ಬಸ್ ಚಾಲಕ ಅರುಣ್ ಕುಮಾರ್ ಎಂಬುವವರ ಮೇಲೆ ಹಲ್ಲೆ ನಡೆಸೋದಕ್ಕೂ ಕೂಡ ಈತ ಪ್ರಯತ್ನ ಪಟ್ಟಿದ್ದ. ಪ್ರಯಾಣಿಕರನ್ನ ಕೂರಿಸಿಕೊಂಡು ಬೆಂಗಳೂರಿನಿಂದ ಕುಂದಾಪುರಕ್ಕೆ ವಾಪಸ್ ಆಗ್ತಾ ಇದ್ದಾಗ ತಣ್ಣೀರು ಹಳ್ಳದಿಂದ ಹಿಂದಿನಿಂದ ಬಂದ ಸ್ವಿಫ್ಟ್ ಕಾರಿನ ಚಾಲಕ ಓವರ್ಟೇಕ್ ಮಾಡಿ ದೇವರಾಯಪಟ್ಟಣ ಬಳಿ ಬಸ್ಗೆ ಕಾರ್ ಅಡ್ಡಲಾಗಿ ನಿಲ್ಲಿಸಿ ಏಕಾಏಕಿ ಕಾರ್ನಲ್ಲಿ ಇದ್ದ ಮಚ್ಚಿನೊಂದಿಗೆ ಕಾರ್ನಿಂದ ಇಳಿದು ಚಾಲಕನ ಬಳಿಗೆ ಬಂದು ಮಚ್ಚನ್ನ ಬೀಸಿದ್ದ. ಚಾಲಕ ತಪ್ಪಿಸಿಕೊಂಡಿದ್ರಿಂದ ಮುಂಭಾಗದ ಗಾಜನ್ನ ಮಚ್ಚಿನಿಂದ ಬೀಸಿ ಒಡೆದು ಹಾಕಿದ್ದ. ಇನ್ನು ಎಲ್ಲಾ ದೃಶ್ಯವನ್ನ ಬಸ್ ನಿರ್ವಾಹಕ ಅಂದ್ರೆ ಕಂಡಕ್ಟರ್ ವಿಡಿಯೋವನ್ನ ಮಾಡ್ಕೊಳ್ತಿದ್ದನ್ನ ಕಂಡು ವಾಪಸ್ ಕಾರ್ ಹತ್ತಿ ತೆರಳಿದ್ದ. ಈ ಸಂಬಂಧ ನಿನ್ನೆ ನಗರ ಠಾಣೆಯಲ್ಲಿ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ದಾಖಲಿಸಲಾಗಿತ್ತು. ಗುರುವಾರ ಆರೋಪಿ ಮನೋಜ್ ಗೌಡನನ್ನ ತನಿಖೆಗಾಗಿ ಬೆಂಗಳೂರಿನಿಂದ ಹಿಡಿದು ಕರೆತರುವಾಗ ಆರೋಪಿಯು ಶಾಂತಿಗ್ರಾಮ ಬಳಿ ಮೂತ್ರ ವಿಸರ್ಜನೆ ಮಾಡೋದಾಗಿ ಪೊಲೀಸ್ ಸಿಬ್ಬಂದಿಗೆ ತಿಳಿಸಿ ಜೀಪ್ನಿಂದ ಕೆಳಗೆ ಇಳಿದಿದ್ದು, ಈ ವೇಳೆ ಪೊಲೀಸ್ ಕಾನ್ಸ್ಟೇಬಲ್ಗೆ ಇರಿದು ತಪ್ಪಿಸಿಕೊಳ್ಳೋದಕ್ಕೆ ಮುಂದಾಗಿದ್ದ. ಇನ್ನು ಆತ್ಮರಕ್ಷಣೆಗಾಗಿ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮೋಹನ್ ಕೃಷ್ಣ ಒಂದು ಸುತ್ತು ಗುಂಡನ್ನ ಗಾಳಿಯಲ್ಲಿ ಹಾರಿಸಿ ಇನ್ನೊಂದು ಗುಂಡನ್ನ ಅವನ ಎಡಗಾಲಿಗೆ ಹೊಡೆದ್ರು. ಆರೋಪಿಗೆ ಶರಣಾಗುವಂತೆ ಸೂಚಿಸಿದ್ರು. ಆರೋಪಿ ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನಿಸಿದ ಕಾರಣ ಆತನ ಕಾಲಿಗೆ ಗುಂಡು ಹಾರಿಸಲಾಗಿದೆ. ಇನ್ನು ಗಾಯಾಳು ಮನೋಜ್ ಈತನನ್ನ ಪೊಲೀಸ್ ಕಾನ್ಸ್ಟೇಬಲ್ ಲೋಕೇಶ್ ಅವರನ್ನ ನಗರದ ಹಿಮ್ಸ್ ಹಾಸ್ಪಿಟಲ್ಗೆ ಈಗಾಗಲೇ ಚಿಕಿತ್ಸೆಗೆ ದಾಖಲು ಮಾಡಲಾಗಿದೆ. ಇನ್ನು ರಾಜ್ಯದಲ್ಲಿ ಇಂತಹ ಪ್ರಕರಣಗಳು ಆಗಾಗ ಬೆಳಕಿಗೆ ಬರ್ತಿದ್ದು, ಪೊಲೀಸರು ಮತ್ತಷ್ಟು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇಂತಹ ಪುಂಡ ಪೋಖರಿಗಳ ಹೆಡೆಮುರಿ ಕಟ್ಟಲೇಬೇಕಾಗಿದೆ. Public impact, Hassan.
ಅಣ್ಣ ಬಿಟ್ಬೇಡಿ, ಹೊಡೀರಿ ಹೇಳ್ತೀನಿ ಅಣ್ಣ. ಹೊಡಿ ಹೊಡೀರಿ ಹೊಡೀರಿ ಹೊಡಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.